ಏನ್ ಚಟುವಟಿಕೆ ಮಾಡಿದ್ವಿ? ಪ್ರಾರ್ಥನೆ. ಪ್ರಾರ್ಥನೆ ಮಾಡಿದ್ವಲ್ಲ, ಈಗ ಪ್ರಾರ್ಥನೆ ಆದ್ಮೇಲೆ ಏನೇ ಚಟುವಟಿಕೆ? ಏನೇ ಚಟುವಟಿಕೆ? ಅಂಗನವಾಡಿಯ ನಿಯಮಗಳನ್ನು ಓದುವುದು. ಇವಾಗ ನಾನು ಅಂಗನವಾಡಿ ನಿಯಮಗಳನ್ನ ಓದ್ತೀನಿ, ಫಸ್ಟ್ ನೀವು ಕೇಳಿಸ್ಕೋರಿ. ಅಂಗನವಾಡಿಯ ನಿಯಮಗಳು. ಅಂಗನವಾಡಿಯನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳುತ್ತೇವೆ. ಒಬ್ಬರು ಮಾತನಾಡಿದ ಮೇಲೆ ಇನ್ನೊಬ್ಬರು ಮಾತನಾಡುತ್ತೇವೆ. ಆಟ ಊಟದ ಸಮಯದಲ್ಲಿ ಒಬ್ಬರಿಗೊಬ್ಬರು ಸಹಾಯ ಮಾಡುತ್ತೇವೆ. ಎಲ್ಲ ಚಟುವಟಿಕೆಗಳಲ್ಲಿ ಆಸಕ್ತಿಯಿಂದ ಭಾಗವಹಿಸುತ್ತೇವೆ. ಆಟದ ಸಾಮಾನು, ಕತೆ ಪುಸ್ತಕಗಳನ್ನು ಜೋಪಾನವಾಗಿ ಇಟ್ಟುಕೊಳ್ಳುತ್ತೇವೆ. ಗೊತ್ತಾದ್ವಲ್ಲ ಅಂಗನವಾಡಿ ನಿಯಮಗಳು ಏನೇನದಾವಂತ? ಈಗ ನಾನು ಒಂದು ನಿಯಮನ ಓದ್ತೀನಿ, ನೀವು ಒಬ್ರು ಬಂದು ತೋರಿಸ್ಬೇಕು. ನಾ ಎಲ್ಲೈತಿ ಅಂತೇಳಿ ಅದು ಗುರ್ತಿಸ್ಬೇಕು ನೀವು. ಒಬ್ಬರು ಮಾತನಾಡಿದ ಮೇಲೆ ಇನ್ನೊಬ್ಬರು ಮಾತನಾಡುತ್ತೇವೆ. ಬಾ ಪರಾನ.